ಗೈಸ್ ಏನ್ ಗೊತ್ತಾ, ರೋಡ್ ಕನ್ಫ್ಯೂಸ್ ಆಗ್ಬಿಟ್ಟು ಅವಾಗಿಂದ ಸಂದುಗಳು ಸಂದುಗಳು ಸುತ್ತಾಡ್ತಾ ಇದೀವಿ ಇಲ್ಲಿ. ನೋಡಿ ಗೈಸ್, ನಮ್ಮ ಅಕ್ಕ ನಮ್ಮ ಅಕ್ಕ
ಏ ಏ ಏ ನಾಯಿ ನಾಯಿ ಏ ನಾಯಿ ನನ್ ಮಗ್ನೆ.
ಇದೆಲ್ಲ ಹಾಕೋಣ, ಪಾತ್ರೆ ತೊಳಿತಾವ್ರೆ.
ಏ ಬೇಡ ನೋಡ್ಲೆ.
ಗೈಸ್, ನಮ್ಮ ಅಕ್ಕಂಗೆ ಮಗನಿಗೆ ಫೋನ್ ಮಾಡು ಅಂದ್ರು, ಏನೋ ಅವ್ರ ಹೆಸರು ಅಂದ್ರೆ ಸಾಂಬಾರ್ ಪುಡಿ ಅಂತ. ನಮ್ಮ ಚಿಕ್ಕಮ್ಮಂದು ಬಿ ಪಿ ಅವರು ಅವರೇ ಚೆಕ್ ಮಾಡ್ಕೊಂತವ್ರೆ ಗೈಸ್. ಡಾಕ್ಟರ್ಗಳೆಲ್ಲ ಇದನ್ನ ನೋಡ್ಬಿಟ್ಟು ಪಾಪ ಏನ್ ಅನ್ಕೊಂತಾರೋ ಏನೋ ಡಾಕ್ಟರ್ಗಳ ಕತೆ ಪಾಪ. ಸಣ್ಣ ಆಗ್ಬಿಟ್ಟಿದ್ಯಲ್ಲಕ್ಕ,
ಅಲ್ಲ ಸ ದಪ್ಪ ಆಗಿರೋದಕ್ಕೆ ಸ ಕೈ ಕಾಲೆಲ್ಲ ದಪ್ಪ ಆಗ್ತಾವ.
ಮುರ್ದೋತ ದಪ್ಪ ಆಗಿರೋದು ಕೈ ಕಾಲು ಮುರ್ದೋತ.
ನೋಡ ಸ ಇಡೇ ಮಾಡ್ಗ ಸ ನೋಡ.
ಓ ಮಾಡ್ಕೊತಾ ಇದೀನಿ ನೋಡಿ.
ನೋಡ.
Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ನನ್ನ ಕೈಯಲ್ಲಿ ಇದ್ದಿದ್ದ ಬಾಕ್ಸ್ ನೋಡಿ ಏನಪ್ಪ ಇದು ಅಂತ ಕ್ವಶನ್ ಮಾರ್ಕ್ ಅಂತ ನಿಮ್ಮ ಮೈಂಡಲ್ಲಿ ನೀವೇ ಹಾಕೊಳ್ಳೋ ಬದಲು ನಾನೇ ಹೇಳ್ಬಿಡ್ತೀನಿ. ಏನದು ಅಂತಂದರೆ ಹೀಲಿಂಗ್ ಪೆಟಲ್ಸ್ ಶಾಂಪು. ನಮ್ಮ ಡಾಕ್ಟರ್ ಲೋಹಿತ್ ಅವರ ಹೀಲಿಂಗ್ ಪೆಟಲ್ಸ್ ಶಾಂಪು. ಅದು ನಾನು ನೀಲಿ ಅಕ್ಕ ಹತ್ರ ಪರ್ಚೇಸ್ ಮಾಡ್ತೀನಿ. ಅದು ನಮ್ಮ ಅಕ್ಕ ಕೂಡ ಆರ್ಡ್ರ್ ಮಾಡಿದರು. ಅವರು ಸುಮಾರು ಒಂದು ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಇಲ್ಲ ಒಂದು ಮೂರು ತಿಂಗಳಿಂದ ಯೂಸ್ ಮಾಡ್ತಿದ್ದಾರೆ. ಸೊ ಶಾಂಪು ಖಾಲಿಯಾಗಿತ್ತು ಅಂತ ಹೇಳಿದರು. ಅದು ಆರ್ಡರ್ ಮಾಡಿ ಒಂದು ವಾರ ಆಗಿತ್ತು. ಅದು ಬಂದು ನನಗೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿದ್ದಿದ್ದರಿಂದ ನಾನು ತೊಗೊಂಡೋಗಿ ಕೊಡೋಕ್ಕಾಗಿರಲಿಲ್ಲ, ಊರ ಕಡೆನೂ ಹೋಗೋಕ್ಕಾಗಿರಲಿಲ್ಲ. ಸೊ ಅಕ್ಕಂಗೆ ಕೊಟ್ಬಿಡೋಣ ಅಂತ ನಾನು ಊರಿಗೆ ಬಂದೆ.
ಗೈಸ್, ಇದು ಪಾರ್ಸಲ್ ಬಂದು ಒಂದ್ ವಾರ ಆಯ್ತು. ನಮ್ಮ ಅಕ್ಕ ಶಾಂಪೂ ಎಲ್ಲ ಆರ್ಡರ್ ಮಾಡಿದ್ರು. ಮಧ್ಯಾಹ್ನನೇ ತಗೊಬಂದೆ, ಅವ್ರು ಇವಾಗ ಡ್ಯೂಟಿಯಿಂದ ಬಂದಿದ್ದಾರಂತೆ. ಸೊ ಕೊಡಕ್ ಹೋಗ್ತಿದೀವಿ, ಬನ್ನಿ let's go. Guys, ನಾನು ಸ್ಕೂಲಿಂದ ನನ್ ಬರ್ಡೇ ದಿನ ಬರ್ಬೇಕಾದ್ರೆ ಬಸ್ ಇಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಗೈಸ್. ಇದೇ ಜಾಗ, ಅವಾಗ ಡಬಲ್ ರೋಡ್ ಇರ್ಲಿಲ್ಲ. ಇವಾಗ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಅವಾಗ ಇನ್ಸ್ಟಾಗ್ರಾಮು ಫೇಸ್ಬುಕ್ ಏನು ಇರ್ಲಿಲ್ಲ, ಅದಕ್ಕೆ ಇವಾಗ ಹೇಳ್ತಾ ಇದೀನಿ. ಮಳೆ ಹನಿ ಆಗ್ತಾ ಇದೆ ಗೈಸ್, ಒಂದೊಂದೇ ಹನಿ. ಸ್ವಾತಿ ಮುತ್ತಿನ ಮಳೆ ಹನಿಯೇ. ಗೈಸ್ ಏನ್ ಗೊತ್ತಾ, ರೋಡ್ ಕನ್ಫ್ಯೂಸ್ ಆಗ್ಬಿಟ್ಟು ಅವಾಗಿಂದ ಸಂದುಗಳು ಸಂದುಗಳು ಸುತ್ತಾಡ್ತಾ ಇದೀವಿ ಇಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ತುಂಬಾ ದಿನ ಆದ್ಮೇಲೆ ಬಂದ್ರೆ ಹಿಂಗೆ ಆಗೋದು. ಶಾರ್ಟ್ ಟೈಮ್ ಮೆಮೊರಿ ಲಾಸ್, ಏನ್ ಮಾಡಕ್ಕಾಗಲ್ಲ. ಇವಾಗ ಇದು ಮೂರನೇ ರೋಡ್ ಗೈಸ್. ಗೊತ್ತಾ, ಎಲ್ಲ ರೋಡ್ಗಳು ಒಂದೇ ತರ ಅವೆ. ಈ ರೋಡಾ
ಯಾರು ಇದೆ ಗೊತ್ತಿಲ್ಲ ಗೊತ್ತಿಲ್ಲಮ್ಮ.
ಇದೇನಾ? ಅಯ್ಯೋ ಇದು ಅಲ್ಲ ಗಾಯ್ಸ್.
ಫೋನ್ ಮಾಡ, ಸ್ಪೆಷಲ್ ಆಗಿ ರೋಡ್ ಬರಕ್ ಹೇಳಮ್ಮ.
ಚಮ್ಮು ಸ್ಟ್ರೈಟ್ ಹೋಗ್ಬಿಟ್ಟು ಲೆಫ್ಟ್ ಹೋಗಿ ಹೇಳ್ತೀನಿ. ಈ ಹಂಪುಗಳು ಬೇರೆ ಇಪ್ಪತ್ತೆಂಟು ಹಾಕ್ಬಿಟ್ಟವ್ರು ಇಲ್ಲಿ, ಗೊತ್ತಾಗ್ತಾ ಇಲ್ಲ ಯಾವ ರೋಡು ಅಂತ. ಈ ವಿಡಿಯೋ ಏನಾದ್ರು ನಮ್ಮ ಅಕ್ಕ ಫೋನ್ ನೋಡಿದ್ರೆ ಫೋನ್ ಮಾಡಿ ಮಕ್ಕ ಮಕ್ಕೆ ಹೋಗಿದ್ದಾರೆ, ನಮ್ಮನೆ ಮರ್ತೋಗಿದ್ಯಾ ಅಂತ. ನಾನು ಎಷ್ಟ್ ಸಲ ಬಂದಿದ್ದೀನಿ ಅವ್ರ ಮನೆಗೆ, ಯಾವಾಗ ಬಂದ್ರೂನು ಇದೇ ಕನ್ಫ್ಯೂಷನ್.
ಮರ್ತೋಗ್ಬಿಟ್ಟು ಚಮ್ಮ ಅದೇ ಚಪ್ರ ಹಾಕೋರಲ್ಲ ಅದೇ.
ಓ ಏ ಫೋನ್ ಮಾಡು, ಫೋನ್ ಮಾಡು, ಬೇಗ ಫೋನ್ ಮಾಡು.
ಫೋನ್ ಮಾಡಲ್ಲ ಬೈತೈತ್ ನಡಿ. ಆ ಚಪ್ರ ಹಾಕೋರಲ್ಲ ಅದೇ ನಡಿ. ಏ ಅಲ್ಲ ಅಲ್ಲ ಅಲ್ಲಿ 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 ಹೆಂಗೆ ನಾವು ರೋಡ್ ರೋಡು ಅಲ್ಲ ಅಲ್ಲ ಅದು ಅದು ಆ ಎಲ್ ಎಲ್ಲೋ ಕಲರ್ದು ಏನೋ ಬಿಲ್ಡಿಂಗ್ ಐತಲ್ಲ ಚಿಕ್ಕದು, ಅದು ಮೂವತ್ನಾಲ್ಕು ಮೂವತ್ತೈದನೇ ಅಡ್ಡ ರಸ್ತೆ.
ಅದಾಗಕ್ ಚಾನ್ಸೇ ಇಲ್ಲ. ಮತ್ತೆ ರೋಡ್
ಏ ನೆನ್ಪಿಟ್ಕೊಳ್ಳೋ ಇನ್ಮೇಲಿಂದ. ಹಾ ನೋಡಿ ಇದಕ್ಕೆ ಅಡ್ಡ ರಸ್ತೆನೇ ಇಲ್ಲ, ಇನ್ನೇನ್ ಕನ್ಫ್ಯೂಸ್ ಆಗದೆ ಇನ್ನೇನಾಗುತ್ತೆ. ಫೈನಲಿ ಸಿಕ್ತು ಗೈಸ್.
Three hours later.
ದಪ್ಪ ಇರೋರೇನೆಲ್ಲ ಮುಂದಕ್ಕೆ ತೆಗೆದ್ರೆ ಆಗೋಯ್ತು ಕತೆ. ಯಾರಿದ್ದೀರಾ? ನೀವೇನ್ ಕ್ಲೀನ್ ಮಾಡೋದ್ ಬೇಡ ಬಿಡವ. ನೋಡಿ ಗೈಸ್, ನಮ್ಮ ಅಕ್ಕ ನಮ್ಮ ಅಕ್ಕ
ಏನು ಬಂದು ಏ ಏ ಏ ನಾಯಿ ನಾಯಿ ಏ ನಾಯಿ ನನ್ ಮಗ್ನೆ.
ಇದೆಲ್ಲ ಹಾಕೋಣ.
ಏ ಬೇಡ ನೋಡ್ಲೆ, ಪಾತ್ರೆ ತೊಳಿತಾರದಲ್ಲೇ ಯೂಟ್ಯೂಬ್ ಏ ಪ್ರಾಮಿಸ್ ಬೇಡ ಚಿನ್ನಮ್ಮ, ಪ್ಲೀಸ್ ಕಣ.
ಪಾತ್ರೆ ತೊಳಿತಾವ್ರೆ, ಪಾತ್ರೆ ತೋರ್ಸ್.
ಲೇ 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 ಬೇಡ.
ಇರ್ಲಿ ಇರ್ಲಿ, ನಮ್ದು ಏನಿದ್ರು ನ್ಯಾಚುರಲ್ ಆಗಿರ್ಬೇಕು.
ಏ ಅಮ್ಮ ಬೇಡ ಲೇ, ಮುಸ್ರೆಗಳೆಲ್ಲ ಬೀಳ್ತಾವೆ, ಇರಲೇ ಒಂದ್ ನಿಮಿಷ, ಎರಡೇ ನಿಮಿಷ ಇರು. ಏ ಒಳ್ಳೆ ಸ್ಟ್ರಾಂಗ್ ಟೀ ಮಾಡ್ಕೊಡ್ತೀನಿ.
ಮಾಡ್ಕೊ ಮಗ, ಮಾಡ್ಕೊ ಮಗ. ಅಕ್ಕನ ಬೇಡ ಬಾ, ಟೀ ಬೇಡ. ಎಲ್ಲ ಹೆಣ್ಮಕ್ಳಾಗ ಹುಟ್ಟಿದ್ಮೇಲೆ ಪಾತ್ರೆ ತೊಳಿದಕ್ಕೆ ಏನು ಆಗ್ಲಿ ಬಿಡು, ವೇಸ್ಟ್ ಏನಕ್ಕೆ ಮಾಡ್ತೀಯ ನೀನು?
ಲೇ ಇದೆಲ್ಲ ವೇಸ್ಟ್ ಆಗೈತೆ ಲೇ, ಮಾಡಿರೋದು ಯಾರು ತಿನ್ನಲ್ಲ ಇರಲೇ ಲೇ.
ಹೌದು ಗೈಸ್, ನೋಡಿ ಗೈಸ್, ಇವ್ರ ಆಹಾರನೆಲ್ಲ ವೇಸ್ಟ್ ಮಾಡ್ತಾವ್ರೆ.
ತಿನ್ಕೊಂಬಿಡು ಇವಾಗ.
ಸುಮ್ಮನೆ ಇರಲೇ. ಏಯ್ ಹೌದಲ್ಲ ಬಿಡು.
ನೋಡಿ ಗೈಸ್, ನನ್ನ ನಿಮ್ಮ ಅಮ್ಮನಂತವ್ರೆ, ಇವರಮ್ಮ ನಮ್ಮಮ್ಮ ಒಂದೇ.
ಏಯ್ ಬೇಡ ಇಲ್ಲ ಬಿಡು.
ನೋಡಿ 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 ಏನೇನ್ ಮಾಡ್ತಾವ್ರೆ ನೋಡಿ. ನಿಮ್ಮ ಅಮ್ಮನಂತಾರೆ ಹುಡ್ಗಿರ್ ಹುಡ್ಗಿರ್ಗೆ ಅಮ್ಮನನ್ನೋ ಕಾಲ ಆಗ್ಬಿಡ್ತು ಗೈಸ್ ಇದು.
ಏ ಹೋಗಿ ಅಲ್ಲೇ ಅತ್ತಲೇ. ಏಯ್ ಬಂಗಾರಿ ಪಿಜ್ಜಾ ತರ ನೀನು ತಿನ್ಕೊಳಕ್ ಹೋಗೋಣ ಇರಲೇ.
ಹೋಗಲ್ಲ ನಾನು. ಪಿಜ್ಜಾ
ಆಯ್ತು, ಅವ್ನ ಫೇವ್ರೇಟ್ ಅಲ್ಲೇ, ಏನು ಕೊಡ್ತಿಲ್ಲ ಅಲ್ಲಿ ಅವ್ನಿಗೆ.
ಗೈಸ್, ನಮ್ಮ ಅಕ್ಕಂಗೆ ಮಗನಿಗೆ ಫೋನ್ ಮಾಡು ಅಂದ್ರು, ಏನೋ ಅವ್ರ ಹೆಸರು ಅಂದ್ರೆ ಸಾಂಬಾರ್ ಪುಡಿ ಅಂತ.
ಈ ಬಡತನದಿಂದ ದೇಶ ಉದ್ಧಾರ ಆಯ್ತದ.
ಸಾಂಬಾರ್ ಪುಡಿ, ಸಾಂಬಾರ್ ಪುಡಿ.
ಯಾಕೋ ಜಾಸ್ತಿ ಆಗ್ತಿದೆ ಲೇ ನಿಮ್ಮ ಅಮ್ಮನ್ ಲೇ, ನರ್ಕಕ್ಕ ನೋಡತ್ತ.
ಅಮ್ಮ ಇಲ್ಲಿ ಸಾಂಬಾರ್ ಪುಡಿ ಅಂತ ಎರಡೈತೆ. ಮೊಮ್ಮಗ ರಾಜು ಸಾಂಬಾರ್ ಆಂಟಿ ಮೊಮ್ಮಗ.
ಸಾಂಬಾರ್ ಇಲ್ಲ, ಖಾಲಿ ಓಪನ್ ಮಾಡಿ ಲೇ, ಅಷ್ಟೊಂದು ಫಾಸ್ಟ್ ಬೇಡ ಲೇ.
ಸಾಂಬಾರ್ ಪುಡಿ ಆಂಟಿನಾ?
ಹ್ಮ್
ಏನೇನ್ ಹೆಸ್ರಿಕೊಂತಾರೆ ನೋಡಿ ಗೈಸ್ ಇವರು. ಸಾಂಬಾರ್ ಪುಡಿ, ಸಾಂಬಾರ್ ಪುಡಿ ಆಂಟಿ ಅಂತ ಸೇವ್ ಮಾಡ್ಕೊಂಡವ್ರೆ.
ಅಮ್ಮ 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 ಅಮ್ಮ.
ಹ್ಮ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಬೇಜಾರಾಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಮ ಮನೆ ನೀಟಾಗಿ ಇಟ್ಟದಲ್ಲ.
ಹ್ಮ್ ತಗೋ. ನಮ್ಮ ಅಕ್ಕ ಮನೆಗ್ ಬಂದ್ರೆ ಬರೀ ಕುರುಕುಲ್ ತಿಂಡಿ.
ಇವಾಗ
welcome ಬೇಟಾ, welcome. Phone ಮಾಡಿದ್ರೆ ಸಾಂಬಾರ್ ಆಂಟಿಗೆ ಬಿಸಿ ಬರ್ತಾ ಇತ್ತು.
ಅದೊಂದ್ಸತಿ ಡ್ರಾಫ್ಟ್ ಕಳಿಸಿ, ಇನ್ನೊಂದ್ಸತಿ ಮಾಡ್ಬಿಟ್ಟು
ಏನ್ ಬೆಳಗಾಗ್ಬಿಟ್ಟಿದ್ಯಲ್ಲ ಪುಸಿ, ನನ್ನಷ್ಟು ಆಗ್ಬಿಟ್ಟಿದ್ಯಲ್ಲೋ. ಇಲ್ಲ ನಾನೇನು ಕುಳ್ಳ್ಕತಾ ಇದೀನ?
ಅಲ್ಲ, ನೀನು ಎಂಟ್ರಿ ಮಾಡಿ ಕಳಿಸಿ ಎಕ್ಸೆಲ್ ಶೀಟ್ ಅಲ್ವಾ ನಾನು ತಗ್ಸಿರೋದು,
ಇಲ್ಲ. ನೋಡಿ ಗೈಸ್, ನಮ್ಮ ಅಕ್ಕನ ಮಗ ನನ್ನಷ್ಟು ಉದ್ದ ಆಗ್ಬಿಟ್ಟವನೆ.
ಹಂಗಾಗಿ fortunately we are put black.
Hmm we are ಪುಟ್ಟಲ್ಲ, we are wearing black.
Put put ಹಾಕಿದೀವಿ
ಪುಟ್ಟ ವೇರ್ ತಾನೆ, we are wear black.
put. ಏ ನಮ್ಮ ಇಂಗ್ಲೀಷ್ ನೀ ಮಾತಾಡೋದು ನಾನು
ಪುಟ್ಟ ಅಂದ್ರೆ
ಪುಟ್ಟಂದ್ರೆ ಇಕ್ಕಿದೀವಿ ಅಂತ
ಇನ್ನೇನು ಹಾಕಿದೀವಿ ಅಂದರೆ
ಹಾಕಿದೀವಿ ಅಂದ್ರೆ ಬೇರೆ
ಇಕ್ಕಕ್ ಅದೇ ಅದೇ ಇಕ್ಕಕ್ ಅದೇನ್ ಮೊಟ್ಟೆನಾ? ನಂದು ಖುಷಿಗೆ ಸ್ವಲ್ಪ ಮ್ಯಾಚ್ ಆಗ್ತದೆ ಬಿಡು.
ಹೋಗ್ಲಿ ಬಿಡಾಕಡೆ.
ಯಾವಾಗ ಬಂದ್ರು ಮಕ್ಕಳನ್ನ ಎಕ್ಸ್ಚೇಂಜ್ ಮಾಡ್ಕೊಳೋದೇ ಆಯ್ತು ಗೈಸ್ ಇವ್ರ ಮನೆಗೆ. ಅವ್ರ ಮಗ ಈ ಕಡೆ ಬರ್ತಾನೆ, ನನ್ನ ಮಗ ಆ ಕಡೆಗೆ ಹೋಗ್ತಾನೆ.
ಇಲ್ಲ.
Few inches later.
Guys
ಇರಲ್ಲ, ಲಿಪ್ಸ್ಟಿಕ್ ಹಾಕೊಳ್ಳೋದು ಬೇಡನಾ? ಇವಳು ಕೂದಲು ಬರೀ ಬಿಟ್ಟೊಳ್ಳಿ.
ನಮ್ದು ಶಾಂಪೂದು ಗೊತ್ತಾಗೋದು ಬೇಡ, ಏನಿಲ್ಲ.
ಅಪ್ಪ ಇದು
ಇವರು ನಮ್ಮ ಹ್ಯಾಪಿ ಕಸ್ಟಮರ್. ತಗೋಬೇಕ, ಓಪನ್ ಮಾಡು. ಚಾಕು ಇದನ್ನ ಮಾಡು. ಏನ್ ಅನ್ಸ್ತವಕ್ಕಮ್ಮ ನಿಂಗೆ? ಫ್ರಾಂಕ್ ಆಗಿ ಹೇಳು.
ಫ್ರ್ಯಾಂಕಾಗಿ ಹೇಳ್ತೀನಿ, ಚೆನ್ನಾಗೈತೆ ಪ್ರಾಡಕ್ಟು, ತುಂಬ ಕೂದಲು ಚೆನ್ನಾಗಿ ಉದ್ದ ಬೆಳೀತಾವೆ. ಇನ್ನೇನು ಹೇಳಬೇಕು?
ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ ನಮ್ಮ ಶಾಂಪೂಯಿಂದ. ನಿಮಗೂ ಶಾಂಪು ಬೇಕಂತಂದರೆ ನನಗೆ ಡಿ ಎಮ್ ಮಾಡಿ, ನಾನು ಕಳಿಸ್ಕೊಂಡು ಕೊಡ್ತೀನಿ. ಇದು ಹೋಮ್ ಮೇಡ್ ಶಾಂಪು ಆಗಿರುತ್ತೆ, ಇದರಲ್ಲಿ ಯಾವುದೇ ಕೆಮಿಕಲ್ ಏನೂ ಇರಲ್ಲ. ಹೇರ್ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ.
ಏನಿದೆ ಇದೇನಿದು?
ಇದೆರಡು ಶಾಂಪು ಗೈಸ್, ಇದೆರಡು ಶಾಂಪು ಹೀಲಿಂಗ್ ಪೆಟಲ್ಸು, ಅದು ಹೇರ್ ಆಯಿಲು, ಇದು ಹೇರ್ ಮಿಸ್ಟು.
ಹ್ಞೂ
ಇದು ಹೆಂಗೆ ಯೂಸ್ ಮಾಡೋದು ಆಮೇಲೆ ಹೇಳ್ಕೊಡ್ತೀನಿ. ಹ್ಞೂ ಓಕೆ.
ಓಕೆ.
ಯಾಕೆ ಖುಷಿ ನಮ್ಮ ಹೀಲಿಂಗ್ ಪೆಟಲ್ಸ್ ಹಾಕೋದು ಬಿಟ್ಬಿಟ್ಟೆ ನೀನು?
ಹೇರ್ ಜಾಸ್ತಿ ಬೆಳೀತಾ ಇತ್ತು, ಅದಕ್ಕೆ ಸ್ಕೂಲಲ್ಲಿ ಕಟಿಂಗ್ ಮಾಡಿಸು ಕಟಿಂಗ್ ಮಾಡಿಸು ಅಂತ ಅದಕ್ಕೆ ಬಿಟ್ಬಿಟ್ಟೆ.
ನಿಜ, ಇದು ತುಂಬಾ ಜನ ಹೇಳೋರೆ ಅದು ಹಾಕಿದ್ರೆ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ.
ಇಲ್ಲ ಇದು ನೋಡು, ಇಲ್ಲ ನನಗೆ ಮೊದಲಿಗೂ ಇವಾಗೂ ತುಂಬ ಹೇರ್.
ಮೂರ್ ಜನನು ಮ್ಯಾಚಿಂಗ್ ಮ್ಯಾಚಿಂಗ್, ನಾನೊಬ್ಳೆ ಪಿಂಕ್.
ಶಾಂಪು ಕೊಟ್ಟಿದ್ದಾದ್ಮೇಲೆ ಹಾಗೆ ಪಿಜ್ಜಾ ತಿನ್ನೋಣ ಅಂತ ಅನಿಸಿತ್ತು, ಅದಕ್ಕೆ ಹೋದ್ವಿ ಎಲ್ಲರೂ ಪಿಜ್ಜಾ ತಿನ್ನೋಣ ಅಂತ. ಅಲ್ಲೋದ್ರೆ ಬರೀ ಹುಳಗಳೇ ಕಾಣಿಸ್ತಾ ಇದ್ವು. ಏನಕ್ಕಂದರೆ ಮಳೆ ಬಂದು ನಿಂತಿತ್ತಲ್ವಾ, ಅದಕ್ಕೋಸ್ಕರ ಲೈಟ್ ಆನ್ ಮಾಡಿಬಿಟ್ಟು ಡೋರ್ ಓಪನ್ ಮಾಡಿದರು. ಅದಕ್ಕೆ ಫುಲ್ಲು ಹುಳಗಳೆಲ್ಲ ಒಳಗಡೆ ಬಂದುಬಿಟ್ಟಿದ್ವು ನೋಡಿ. ಆಮೇಲೆ ಲೈಟ್ ಆಫ್ ಮಾಡಿದ್ರು, ಎಲ್ಲ ಹುಳುಗಳು ಹೋದ್ವು ಹೊರಗಡೆ. ಪಿಜ್ಜಾನೇ ತಿನ್ನಲಿ ಏನೇ ತಿನ್ನಲಿ, ನಮ್ಮ ಅಕ್ಕ ಮಾತ್ರ ನನಗೆ ಬೋಟಿ ಮಸಾಲ ಬೇಕು, ಚುರ್ಮುರಿ ಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ಹೋಗ್ತಾ ದಾರಿನಲ್ಲಿ ಬೋಟಿ ಮಸಾಲ ತಿನ್ಕೊಂಡು ಹೋದ್ವಿ. ನಾವು ಎಷ್ಟೇ ಏನೇ ತಿಂದ್ರೂ ಹೊರಗಡೆ ಬಂದಾಗ ಲೈಮ್ ಸೋಡಾ ಕುಡ್ದೇ ಕುಡಿತೀವಿ ಗೈಸ್. ಏನಕ್ಕಂತಂದರೆ ಜೀರ್ಣ ಆಗುತ್ತೆ ಅಂತ ಅಷ್ಟೇ. ಸೊ ಜ್ಯೂಸ್ ಕುಡ್ಕೊಂಡು ನಾವು ನಮ್ಮ ಅಕ್ಕ ಅವ್ರ ಮನೆಗೆ ಹೋದರು, ನಾವು ನಮ್ಮ ಮನೆಗೆ ಬಂದ್ವಿ. ನೈಟ್ ಬಂದು ನಾನು ಮೆಹಂದಿ ಕಲಸಿಟ್ಟಿದ್ದೆ ಹೇರ್ಗೆ ಅಂತ. ದೇವನಹಳ್ಳಿಲಿ ಇರಬೇಕಾದ್ರೆ ಒಬ್ಬಳೇ ಹಾಕ್ಕೊಳ್ಳೋಕ್ಕಾಗಲ್ಲ, ಕೈ ನೋವು ಬಂದ್ಬಿಡುತ್ತೆ ಅಂತ ನಮ್ಮಮ್ಮಗೆ ಹೇಳಿದ್ದೆ ಹಚ್ಚು ಅಂತ. ನಮ್ಮಮ್ಮಂಗೆ ಹಚ್ಚಕ್ಕೆ ಬರ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ಫೈನಲಿ ಹಚ್ಕೊಂಡು ಕೊಟ್ಟರು ತಲೆಗೆ ಹೇರ್.
ಕಣ್ಣೇ ಬಿಡಕ್ಕಾಗ್ತಾ ಇಲ್ಲ ಬರೋಕ ಇಷ್ಟೊತ್ತಿಗೆ.
ಬರ್ತೈತಿ ಇವತ್ತು, ನಾನಂತೂ ತಪ್ಪಾಗೈತಿ ಇವತ್ತು ರಾತ್ರಿ ಬಂತಲ್ಲ.
ಹ್ಮ್ ಏನ್ ಸಾಲ್ದು ಹೇಳಮ್ಮ.
ಹ್ಞೂ.
ಹಳೆ ನೋವು ಬಿಡ್ತಾ ಇರಲ್ಲ ಇವಾಗ ಅವಾಗೆಲ್ಲ.
ಎಲ್ಲ ಹೊಲ್ಟೋತದಂತ, ತಲೆನೂ ಹೊಲ್ಟೋತದಂತ, ತಲೆ ಹೋತದಂತ, ತಲೆನೋವು ಹೋತದಂತ.
ಅದಕ್ಕೆ ನಾನು ನೋಡ್ರ ಬಲ್ದವನೆ ಮನೆಗೆ ಹಂಗೆ ನೀರು ಬಂದ್ಬಿಟ್ಟು ಇವಾಗ ಇವಾಗ ಆ ನೂರು ರೂಪಾಯಿ.
ಅಯ್ಯೋ ಏ ಹೋಗಲ್ಲ, ಅದೆಲ್ಲ ಫೇಕ್ ಎತ್ತು.
ಏನ್ ಮಾಡೋದು, ಹಳೆ ನೋವು ಎತ್ಕೊಂಡ್ಬಿಟ್ಟೆ ಅಲ್ವಾ ಸ ದಪ್ಪ ಆಗಿರೋದಕ್ಕೆ ಕೈ ಕಾಲೆಲ್ಲ ಮುರ್ದಪ್ಪ
ಸಣ್ಣ ಆಗ್ಬಿಟ್ಟಿದ್ಯಲ್ಲಕ್ಕ, ಮುರ್ದೋತ, ದಪ್ಪ ಆಗಿರೋದು ಕೈ ಕಾಲು ಮುರ್ದೋತಾವ.
ನೋಡ ಸ ಇದೇ ಮಾಡ್ಗ ಸರ್ ನೋಡ ನೋಡ ಈ ಪಾಲ್ಟಿ ದಪ್ಪ ಇದ್ದು ಇನ್ ಕೈ ಕಾಲು ಕಾಲು ಎಲ್ಲ ಮುರ್ದೋದು ಏನಾಗ್ತದೆ ಸರ್?
ಓ ಮಾಡ್ಕೊತಾ ಇದೀನಿ ನೋಡಿ, ಸಣ್ಣ ಆಗು,
ಏನ್ ಮಾಡೋದು ಔಷಧಿ ಹೇಳು.
ಆಮೇಲೆ ಹೇಳ್ತೀನಿ ಬಾ, ಬಿಡುವು ಮಾಡ್ಕೊಂಡು. ಗೈಸ್ ಇವಾಗ ಇವಾಗ ಮುಖ ತೋರಿಸ್ಬಾರ್ದಂತ ಅದನ್ನೇ ತೋರಿಸ್ತೀನಿ. ಗೈಸ್ ನಮ್ ಚಿಕ್ಕಮ್ಮ ನಂಗೆ ಇವಾಗ ಬಿ ಪಿ ಚೆಕ್ ಮಾಡ್ತಾರೆ. ಮಾಡ್ರಿ ಆಂಟಿ, ಏನ್ ಪರವಾಗಿಲ್ಲ, ಯಾರು ಪ್ರೈಸ್ ಕೊಡಲ್ಲ ನಿಮ್ಗೆ ಮುಖ ತೊಳ್ದಿಲ್ಲ ಅಂತ. ಕುತ್ಕೊಂಡು ನಿಂತ್ಕೊಂಡ್ರೆ ಜಾಸ್ತಿ ತಲೆ ಸುತ್ತುತ್ತೆ ಗೈಸ್, ಅದಕ್ಕೋಸ್ಕರ. ಯಾವ ಕೈ?
ಲೆಫ್ಟ್.
ಇದನ್ನ ಎಡಗೈ ಅಂತಾರೆ ನಮ್ ಕಡೆ.
ನಮ್ಮ ಉಲ್ಟಾ ಅಲ್ವಾ?
ಹ್ಮ್ ಗೈಸ್ ಇವರು ತರಕಾರಿ ಕಟ್ ಮಾಡೋದು, ಕಸ ಗುಡ್ಸೋದು ಎಲ್ಲ ಉಲ್ಟಾನೆ. ಲೆಫ್ಟ್ ಹ್ಯಾಂಡ್ ಲೊಡ್ಡಿ ಲೊಡ್ಡಿ ಲೊಡ್ಡಿ. ಈ ತರದ್ ನಾನು ಒಂದ್ ತಗೊಬೇಕಂಟಿ, ಯಾವಾಗ್ಲೂ ಚೆಕ್ ಮಾಡ್ಕೊಂತಾ ಇರ್ಬೇಕು. ಹಿಂಗ್ ಹಿಡ್ಕೊಬೇಕಾ ಕೈ?
ಏನಿಲ್ಲ, ಲೂಸ್ ಬಿಡು, ಸುಮ್ಮನೆ ಹಂಗಿಡಕು ಅಷ್ಟೆ.
ಅಬ್ಬಾ ಎಷ್ಟು ಟೈಟ್ ಆಗ್ತೈತೆ.
ಹ್ಮ್ ಇನ್ನ ಬಂದಿಲ್ಲ ಇದು.
ನಮ್ಮಮ್ಮಂಗೆ ತೊಂಬತ್ತಾರು ತೊಂಬತ್ತೇಳು ಅಷ್ಟರಲ್ಲೇ ಇರ್ತದೆ ಅಷ್ಟೇ ತಾನೇಮ್ಮ?
ತೊಂಬತ್ತಾರು, ತೊಂಬತ್ತೈದು, ತೊಂಬತ್ನಾಲ್ಕು, ತೊಂಬತ್ಮೂರು. ಏ ಇಷ್ಟೊಂದು ಕಮ್ಮಿನಾ?
ಅದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲರೂ ಮನೆಯವ್ರು ಎಲ್ಲರೂ ಚೆಕ್ ಮಾಡ್ಕೊಂತ ಇದೀವಿ. ಏಯ್ ನಿಂಗೂ ಚೆಕ್ ಮಾಡ್ಬೇಕಾ?
ಮಿಲ್ಲೋಗು ಚೆಕ್ ಮಾಡೋಣ.
ಮಿಲ್ಲು ಚೆಕ್ ಮಾಡಿದ್ರೆ ಒಂದು ಇನ್ನೂರೈವತ್ತು ಮೇಲೆ ಇರ್ತೈತೆ. ನಾವೆಲ್ಲ ಎಂ ಬಿ ಬಿ ಎಸ್ ಓದಿರೋರು.
ಹ್ಮ್ ಇವಾಗ ಪರವಾಗಿಲ್ಲ, ಆಗ್ಲೇ ಎಷ್ಟು ಟೈಟ್ ಆಯ್ತು ಗೊತ್ತಾ?
ಯಾಕೆ ಆ ಥರ ಆಯ್ತಾಗ್ಲೆ?
ಒಂದೊಂದ್ಸರಿ ಹಂಗೆ.
ಒಂದೊಂದ್ಸಲಿ ರಾಂಗ್ ತೋರ್ಸುತ್ತಕ್ಕ.
ಮತ್ತೆ ಹೆಂಗ್ ನಂಬದ್ ಇವನ್ನ?
ಹ್ಮ್.
ಚಮ್ಮು ಇದ್ರೊಳಗಡೆನೆ ನಿನ್ ಮುಖ ಕಾಣಿಸ್ತೈತೆ.
ಹ್ಮ್.
ನನ್ನ ತಂಗಿದ್ ನೂರ ಇಪ್ಪತ್ತೆರಡು
ಏ ನಾನು ಅವಾಗ ಸೆಂಟ್ರಲ್ ಇದ್ದಿದ್ದು ನೋಡಿದ್ದು ನಂದು.
ನೂರ ಇಪ್ಪತ್ತೆರಡು ಇದೆ. ನನಗ್ ಮಾತ್ರ ಯಾವಾಗೂ ಲೋನೇ ತೋರಿಸುತ್ತೆ. ನನ್ ನೂರ ಇಪ್ಪತ್ತು ನನ್ನ ಹಿಸ್ಟ್ರಿನಲ್ಲಿ ಬಂದಿಲ್ಲ ನಂದು ಲೋ ಥೂ ಬಿ ಪಿ. ನಮ್ಮ ಚಿಕ್ಕಮ್ಮಂದು ಬಿ ಪಿ ಅವರು ಅವರೇ ಚೆಕ್ ಮಾಡ್ಕೊಂತವ್ರೆ ಗೈಸ್. ಡಾಕ್ಟ್ರುಗಳೆಲ್ಲ ಇದನ್ನ ನೋಡ್ಬಿಟ್ಟು ಪಾಪ ಏನ್ ಅನ್ಕೊಂತಾರೋ ಏನೋ ಡಾಕ್ಟ್ರುಗಳ ಕತೆ ಪಾಪ.
ಯಾರು ಇವರೆಲ್ಲ?
ನನ್ನ ಮಕ ಮಾತ್ರ ತೆಗಿಬೇಡ ಶಮ.
ಫಸ್ಟ್ ಅದನ್ನೇ ತೆಗಿ, ಝೂಮ್ ಆಗಿ ತೆಗಿತಾವನೆ.
ಆ ಯೂಟ್ಯೂಬಾಗ ನೋಡಿದ್ರಲ್ಲ, ಈ ಆಂಟಿಗೆ ಇದೆಲ್ಲ ಬೇಕಾ?
ಏನ್ ನಿಂಗೆ ನೀ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗ್ಬಿಟ್ಟೈತಾ? ನೋಡಿ ಗೈಸ್, ನಮ್ಮಮ್ಮ ಐಬ್ರೋ ಎಲ್ಲ ಮಾಡಿಸ್ಕೋತಾರೆ.
ಮಾಡ್ತೇನೆ ಬಿಡ್ರಿ. ನನ್ನ ತಂಗಿ ಕಾಲೇಜ್ಗಂತ ಹೋದ್ಲು, ತಲೆ ಸುತ್ತ ಬಂದ್ಬಿಟ್ಟು ಫುಲ್ ಸ್ವೆಟ್ ಆಗ್ಬಿಟ್ಟಿದ್ಲಂತೆ, ಬಿ ಪಿ ಜಾಸ್ತಿ ಆಗ್ಬಿಟ್ಟು ಅಡ್ಮಿಟ್ ಮಾಡಿದ್ದಾರೆ. ಸೊ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದೀವಿ ಗೈಸ್. ಊಟ ಮಾಡ್ಕೊಂಡು ಹೋಗೋ ಅಂದ್ರೆ ಹಂಗೆ ಹೋಗೋಳೆ, ಆಗಿರೋ ಅಡ್ಗೆನ್ ಬಿಟ್ಬಿಟ್ಟು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗೋದು. ಸೊ ಅದಕ್ಕೆ ಕಾಲೇಜ್ ಹತ್ರನೇ ಯಾವ್ದೋ ಕ್ಲಿನಿಕಲ್ಲಿ ಅಡ್ಮಿಟ್ ಮಾಡಿದಾರಂತೆ, ನೋಡೋಣ ಅಂತ ಹೋಗ್ತಾ ಇದೀವಿ.
Three hours later.
Patient patient ನೋಡಿ ಗೈಸ್, ಪೇಷಂಟ್ ಊಟ ಮಾಡಿದಿರ ಬಂದು ದಬ್ಬಾಕೊಂಡಿರೋದು, ನಗ್ತಾವಳೆ ಬಿದ್ಬಿಟ್ಟು. ತಲೆ ಸುತ್ತ ಬೀಳಿಲ್ವಾ? ಬೀಳೋ ತರ ಆಯ್ತು. ಟೆನ್ಷನ್ ಮಾಡ್ಕೋಬಾರ್ದು ಅದಕ್ಕೆ. ನೋವಾಗ್ತೈತ ಕಂದ? ಒಂದೇ ಕಣ್ಣಲ್ಲಿ ನೋಡ್ತಾಳೆ. ನಮ್ಮ ಫ್ರೆಂಡ್ಸಿಗೆಲ್ಲ ಆಯ್ ಮಾಡು.
ಹಾಯ್ ಫ್ರೆಂಡ್ಸ್, ನಮ್ಮ ಆಶಾ ಫ್ರೆಂಡ್ಸ್ಗಳೆಲ್ಲ ಚೆನ್ನಾಗಿದೆ.
ಚೆನ್ನಾಗಿರಿ. ಎಲ್ಲಾರು ಊಟ ಮಾಡಿದ್ರಾ ಅನ್ನು.
ಊಟ ಮಾಡ
ಭಾನುವಾರದ ಬಾಡೂಟ ತಿಂದ್ರಾ ಅಂತ ಕೇಳು.
ಭಾನುವಾರ ಎಣ್ಣೆ ಹೊಡ್ತಾ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಖತಮ್, bye bye, tata, good bye, Gaya.